ಮುಗುತಿ ಮುತ್ತು ಚಂದ, ವಾಲೆ ಜುಮ್ಕಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಮುಗುತಿ ಮುತ್ತು ಚಂದ, ವಾಲೆ ಜುಮ್ಕಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆಲ್ಲದತ್ತು ತುಟಿ ಚಂದ, ಬಳುಕಿ ಬಳ್ಳಿ ನಡು ಚಂದ, ಬಾನ ಬೆಳ್ಳಿ ಬೆಳದಿಂಗಳಿನ ಮಗಳ ಈ ನಗು ಚಂದ. ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆರಳಿಟ್ಟರೆ ಈ ರಂಗಿ ನಾಚುತ್ತೈತೆ ಮದರಂಗಿ, ಕಾಲಿಟ್ಟರೆ ಗೆಜ್ಜೆಗಳ ಜಿಗಿಯುತ್ತೈತೆ ಮರುಳಾಗಿ. ರೆಪ್ಪೆಗಳ ಮಿಟುಕಿಸಿ ಹೂವರಳಿಸ ಪರಿಚಂದ, ನೆಲ್ಲ ಸೋಕಿ ನೆಲವೆಲ್ಲ ಹಸಿರಾಗಿಸ ಗುಣಚಂದ, ಕೊಡಜಾತ್ರಿ ತಂಬೆಲರೆಲ್ಲ ತೊರೆದ ಈ ಗೊಂಬೆ ಚಂದ. ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ.
ಕಾವೇರಿ ಅಲೆಯೊಳಗೆ ಇವಳ ಮುಖವ ಕಂಡಿದ್ದೆ, ತಂಗಾಳಿ ನಾಡೊಳಗೆ ಇವಳ ಸಿರಿಯ ಸೋಕಿದ್ದೆ. ಮಳಿಹನಿಯ ಇಬ್ಬನಿಯ ತಿದ್ದಿ ತೀಡಿ ಮುಖ ಚಂದ, ಚಂದ್ರ ನನ್ನ ನೆನೆ ನೆನೆದು ಅದ್ದಿ ತೆಗೆದು ಎದೆ ಚಂದ, ಕನ್ನಡಾಂಬೆ ಗಂಧದಲ್ಲಿ ಕಣ್ಣು ತುಂಬಿ ಹೊನ್ನೆ ಚಂದ. ಲಾ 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 ಲಾ.
ಕಾವೇರಿ, ನಮ್ಮಿಬ್ಬರ ಪ್ರೀತಿ ಅಮರವಾಗಿರಬೇಕೆಂದರೆ ಈ ಸುಂದರವಾದ ಸಮಯದಲ್ಲಿ ನಾನೊಂದು ನಿನಗೆ ಮರೆಯಲಾಗದ ಕಾಣಿಕೆ ಕೊಡಬೇಕೆಂದಿರುವೆ.
ಹೌದಾ? ಎಲ್ಲಿ ತೋರಿಸಿ ನೋಡೋಣ.
ತೋರಿಸಬೇಕಾ? ಹಾಗಾದ್ರೆ ಕಣ್ಮುಚ್ಚು.
ಇದೇನಿದು ಪ್ರೀತಿಯ ಕಾಣಿಕೆ? ಅದು ಮೂಗುತಿ. ಯಾವ ಪ್ರೇಮಿ ಕೊಡದ ಕಾಣಿಕೆ ಇವತ್ತು ನೀವು ನನಗೆ ಕೊಟ್ಟಿದ್ರಲ್ಲ, ನಿಜವಾಗ್ಲು ನಾನು ಮುತ್ತೈದೆ.
ನಿಜ ಕಾವೇರಿ, ಮುತ್ತೈದೆ ಎಂದರೆ ಐದು ಮುತ್ತುಗಳನ್ನು ಹೊತ್ತವಳೇ ನಿಜವಾದ ಮುತ್ತೈದೆ. ಅದರಲ್ಲಿ ಮೊದಲನೆಯ ಮುತ್ತು ಎಂದರೆ ಹಣೆಯ ಮೇಲಿರುವ ಕುಂಕುಮ, ಎರಡನೇ ಮುತ್ತು ಎಂದರೆ ಮೂಗಿನಲ್ಲಿರುವ ಮೂಗುತಿ, ಮೂರನೇ ಮುತ್ತು ಎಂದರೆ ಕೊರಳಲ್ಲಿರುವ ತಾಳಿ, ನಾಲ್ಕನೇ ಮುತ್ತು ಎಂದರೆ ಕೈಯಲ್ಲಿರುವ ಹಸಿರು ಬಳೆ, ಐದನೇ ಮುತ್ತು ಎಂದರೆ ಕಾಲಲ್ಲಿರುವ ಕಾಲುಂಗುರ.
ಹಾಗಾದ್ರೆ ಈ ಐದು ಮುತ್ತುಗಳ ದಿವ್ಯ ಶಕ್ತಿ ಏನಂತ ಹೇಳ್ತೀರಾ?
ಅವಶ್ಯವಾಗಿ ಹೇಳ್ತೀನಿ ಕೇಳ ಕಾವೇರಿ. ಮೊದಲನೆಯ ಮುತ್ತು ಎಂದರೆ ಹಣೆಯ ಮೇಲಿರುವ ಕುಂಕುಮ. ಈ ಕುಂಕುಮದ ಬಣ್ಣ ಕೆಂಪು. ಈ ಕೆಂಪು ಬಣ್ಣ ಅಪಾಯಕಾರಿಯಾಗಿ ಕಾಣುತ್ತದೆ ನಮ್ಮ ಜಗತ್ತಿಗೆ. ಗಂಡನನ್ನು ಬಿಟ್ಟು ಬೇರೆ ಪುರುಷರು ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅಂತವರನ್ನು ಸಂಹಾರ ಮಾಡಲೆಂದು ಹೆಣ್ಮಕ್ಕಳು ಹಣೆಯ ಮೇಲೆ ಕುಂಕುಮ ಧರಿಸುತ್ತಾರೆ.
ಹಾಗಾದ್ರೆ ಎರಡನೇ ಮುತ್ತು?
ಎರಡನೇ ಮುತ್ತು ಎಂದರೆ ಮೂಗಿನಲ್ಲಿರುವ ನತ್ತು. ಗಂಡನೇ ದೇವರು, ಗಂಡನೇ ಸರ್ವಸ್ವ. ಗಂಡನ ಹೆಸರು ತನ್ನ ಉಸಿರಿನಲ್ಲಿ ಸದಾ ಉಸಿರಾಗಿರಲೆಂದು ಹೆಣ್ಮಕ್ಕಳು ಮೂಗಿಗೆ ಮೂಗುತಿ ತೊಡಿಸುತ್ತಾರೆ. ಇನ್ನು ಮೂರನೇ ಮುತ್ತು ಎಂದರೆ ಕೊರಳಲ್ಲಿರುವ ತಾಳಿ. ಈ ತಾಳಿ ಬೆಲೆ ಅಪಾರವಾಗಿದೆ ನಮ್ಮ ಪ್ರಪಂಚದಲ್ಲಿ. ಮೂಡಲ ದಿಕ್ಕಿನಿಂದ ಉದಯಿಸಿ ಬರುವ ಸೂರ್ಯನನ್ನೇ ಸಂಹಾರ ಮಾಡಿದೆ ಈ ತಾಳಿ.
ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಶಿಶುಗಳನ್ನಾಗಿ ಮಾಡಿ ತೊಟ್ಟಿಲಲ್ಲಿ ಹಾಕಿ ಜೋಗುಳ ಹಾಡಿದ್ದು ಇದೇ ತಾಳಿ. ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಬಂದರೂ ಸಹಿಸಿಕೊಂಡು ಹೋಗಲೆಂದು ಗಂಡನ ಕೈಯಿಂದ ಹೆಣ್ಮಕ್ಕಳಿಗೆ ತಾಳಿ ಕಟ್ಟಿಸುತ್ತಾರೆ.
ಹಾಗಾದ್ರೆ ನಾಲ್ಕನೆಯ ಮುತ್ತು?
ನಾಲ್ಕನೇ ಮುತ್ತು ಎಂದರೆ ಕೈಯಲ್ಲಿರುವ ಹಸಿರು ಬಳೆ. ರೈತ ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ಮೂರು ತಾಯಿನ ಕೂರಿಗೆಯಿಂದ ಭೂತಾಯಿ ಮಡಿಲನ್ನು ಉಡಿ ತುಂಬುತ್ತಾನೆ. ಅದು ಕೆಲವೇ ಕೆಲವು ದಿನಗಳಲ್ಲಿ ಹಚ್ಚಿ ಹಸಿರಾಗಿ ಬೆಳೆದು ನಿಲ್ಲುತ್ತದೆ. ಅದೇ ರೀತಿ ಗಂಡನ ಮನೆಯಲ್ಲಿ ಹೆಣ್ಮಕ್ಕಳು ಬಾಳು ಸದಾಕಾಲ ಹಚ್ಚ ಹಸಿರಾಗಿ ಬೆಳೆಯಲೆಂದು ಹಸಿರು ಬಳೆ ತೊಡಿಸುತ್ತಾರೆ. ಇನ್ನು ಐದನೇ ಮುತ್ತು ಎಂದರೆ ಕಾಲಲ್ಲಿರುವ ಕಾಲುಂಗುರ. ಇದು ಅಂತಿಂತ ಕಾಲುಂಗುರು ಅಲ್ಲ, ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ. ತವರು ಮನೆಯಲ್ಲಿ ಅಣ್ಣ ತಮ್ಮಂದಿರೊಂದಿಗೆ, ಅಕ್ಕ ತಂಗಿಯರೊಂದಿಗೆ, ವಾರಿಗೆ ಗೆಳತಿಯರೊಂದಿಗೆ ಸ್ವಚ್ಛಂದವಾಗಿ ಆಡಿ ಬೆಳೆದಿರುವ ಹೆಣ್ಮಕ್ಕಳು ಗಂಡನ ಮನೆಯಲ್ಲಿ ಅತ್ತೆ ಮಾವ ಗಂಡನ ಆಜ್ಞೆ ಮೀರಿ ಮೀರಬಾರದೆಂದು ಕಾಲಲ್ಲಿ ಕಾಲುಂಗುರ ತೊಡಿಸುತ್ತಾರೆ. ಇದೇ ನಮ್ಮ ಭಾರತದ ಸನಾತನ ಸಂಪ್ರದಾಯ, ಇದೇ ನಮ್ಮ ಹಿಂದೂ ಸಂಸ್ಕೃತಿ.
ನೋಡಿ, ನಿಮ್ಮಷ್ಟು ತಿಳುವಳಿಕೆ ನನಗಿಲ್ಲ, ಆದ್ರೆ ಈ ನಮ್ಮ ಭಾರತೀಯ ಸಂಸ್ಕೃತಿ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿದುಕೊಂಡಿದ್ದೀರಾ. ನಮ್ಮಣ್ಣ ತುಂಬಾ ಕ್ರೂರಿ, ಅವನ ಕೈಯಿಂದ ಬಿಡಿಸಿಕೊಂಡು ಈ ನಮ್ಮ ತೋಳತೆಯಲ್ಲಿ ನಾನಿರ್ಬೇಕೆನ್ನೋದೇ ನನ್ನ ಆಸೆ. ಈ ನನ್ನ ಆಸೆ ಯಾವಾಗ ಪೂರೈಸ್ತೀರಾ?
ಕಾವೇರಿ, ಪ್ರೀತಿ ಎನ್ನುವುದು ಕಣ್ಣು ಬಾಯಿ ಮೂಗಿನಿಂದ ಹುಟ್ಟುವುದಲ್ಲ, ಅದು ಈ ಹೃದಯದಿಂದ ಹುಟ್ಟುವ ಆಶಾಕಿರಣ. ನೋಡು ಕಾವೇರಿ, ನಮ್ಮಿಬ್ಬರ ಪ್ರೀತಿಯ ಸೂರ್ಯಚಂದ್ರರಷ್ಟೇ ಸತ್ಯ. ಆದಷ್ಟು ಬೇಗ ನಿನ್ನ ಅಣ್ಣನ ಅಟ್ಟಹಾಸವನ್ನು ಬಗ್ಗು ಬಡಿದು ನಿನ್ನನ್ನು ನನ್ನ ಮನೆಯ ಅರಸಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಆದರೆ
ಆದರೆಂಬ ಅಪಸ್ವರ ಬೇಡ. ಹೇಗಿದ್ರು ನಮ್ಮಿಬ್ಬರ ಮನಸ್ಸು ಒಂದಾಗಿದೆ. ಆ ಹರಿಹರ ಬ್ರಹ್ಮ ಬಂದ್ರು ನಾವಿಬ್ರು ಮಾತ್ರ ದೂರ ಆಗೋದು ಸಾಧ್ಯವಿಲ್ಲ. ಒಪ್ಪಿಗೆ ತಾನೆ?
ಹಾಗಾದ್ರೆ ಈ ಸುಂದರವಾದ ಸಮಯದಲ್ಲಿ ನಿನ್ನ ಸರೋದಿಂದ ಒಂದು ಪ್ರೇಮಗೀತೆ.
ಖಂಡಿತವಾಗ್ಲು.